ಜೀವನ ಶೈಲಿ ಹಾಗೂ ಆಹಾರ ಪದ್ಧತಿಯನ್ನು ಉತ್ತಮಪಡಿಸಿಕೊಂಡರೆ ಕಾಯಿಲೆಗಳನ್ನು ನಿಯಂತ್ರಿಸಬಹುದು. ಡಾಕ್ಟರ್ ಎಲ್ ವಿ ಲೋಕೇಶ್, ಚಿಂತಾಮಣಿ. ಜೀವನ ಶೈಲಿ ಹಾಗೂ ಆಹಾರ ಪದ್ಧತಿಯನ್ನು ಉತ್ತಮಪಡಿಸಿಕೊಂಡರೆ ವಿವಿಧ ಕಾಯಿಲೆಗಳನ್ನು ನಿಯಂತ್ರಿಸಬಹುದು ಎಂದು ವೈದ್ಯ ಎಲ್ ವಿ ಲೋಕೇಶ್ ಅಭಿಪ್ರಾಯಪಟ್ಟರು. ನಗರಸಭೆಯಲ್ಲಿ ಪೌರಕಾರ್ಮಿಕರು ಮತ್ತು ಪೊಲೀಸರಿಗಾಗಿ ಮಂಗಳವಾರ ಆಯೋಜಿಸಿದ್ದ ಉಚಿತ ಆರೋಗ್ಯ ತಪಾಸಣಾ ಶಿಬಿರದಲ್ಲಿ ಮಾತನಾಡಿದರು. ಆಧುನಿಕ ಸಮಾಜದಲ್ಲಿ ಜನರ ಜೀವನ ಶೈಲಿ ಮತ್ತು ಆಹಾರ ಸೇವನೆಯಿಂದಲೇ ಬಹುತೇಕ ಕಾಯಿಲೆಗಳಿಗೆ ಕಾರಣವಾಗಿದೆ. ಹಿಂದಿನ ಕಾಲದಲ್ಲಿ ರಾಗಿ ಮತ್ತಿತರ ಸಿರಿಧಾನ್ಯಗಳನ್ನು ಹೆಚ್ಚಾಗಿ ಬಳಸುತ್ತಿದ್ದರು. ಆದರೆ ಬದಲಾದ ಕಾಲಘಟ್ಟದಲ್ಲಿ ರಾಗಿ, ಸಿರಿಧಾನ್ಯಗಳ ಆಹಾರ ಸೇವನೆ ಕಡಿಮೆಯಾಗಿದ್ದು ಅನ್ನ ಹಾಗೂ ಇತರೆ ಆಹಾರದ ಸೇವನೆ ಹೆಚ್ಚಾಗಿರುವುದು ಅನೇಕ ತೊಂದರೆಗಳಿಗೆ ಕಾರಣವಾಗಿದೆ ಎಂದರು. ಜನರು ಮತ್ತೆ ಸಿರಿಧಾನ್ಯಗಳ ಸೇವನೆ ಕಡೆ ಮರಳಬೇಕು. ಆಹಾರದ ಸೇವನೆಯಲ್ಲಿ ಇತಿಮಿತಿಯನ್ನು ಕಾಪಾಡಿಕೊಳ್ಳಬೇಕು. ಧೂಮಪಾನ, ಮದ್ಯಪಾನ ತ್ಯಜಿಸಬೇಕು. 40 ವರ್ಷಗಳ ನಂತರ ಪ್ರತಿಯೊಬ್ಬರೂ ರಕ್ತದೊತ್ತಡ, ಮಧುಮೇಹ, ಕೊಲೆಸ್ಟ್ರಾಲ್ ಪರೀಕ್ಷೆ ಮಾಡಿಸಿಕೊಳ್ಳಬೇಕು ಎಂದು ಸಲಹೆ ನೀಡಿದರು. ಹಿಂದಿನ ಕಾಲದಲ್ಲಿ ಬರುತ್ತಿದ್ದ ಸಾಂಕ್ರಾಮಿಕ ಕಾಯಿಲೆಗಳು ನಿಯಂತ್ರಣಕ್ಕೆ ಬಂದಿವೆ. ಇತ್ತೀಚೆಗೆ ರಕ್ತದೊತ್ತಡ, ಮಧುಮೇಹ, ಹೃದಯಾಘಾತ, ಸ್ಟ್ರೋಕ್, ಮೂತ್ರಪಿಂಡ ಕಾಯಿಲೆಗಳು ಹೆಚ್ಚಾಗುತ್ತಿವೆ. ಜನರು ಸ್ವಯಂ ಜಾಗೃತಿ ವಹಿಸಿದರೆ ಈ ಕಾಯಿಲೆಗಳನ್ನು ನಿಯಂತ್ರಿಸಬಹುದು ಎಂದರು. ಅಡಿಷನಲ್ ಎಸ್ಪಿ ಜಗನ್ನಾಥ್ ರೈ ಮಾತನಾಡಿ, ಸದಾ ನಗರವನ್ನು ಸ್ವಚ್ಛಗೊಳಿಸಿ ಸಾರ್ವಜನಿಕರ ಆರೋಗ್ಯದ ಕಡೆ ಗಮನಹರಿಸುವ ಪೌರಕಾರ್ಮಿಕರು ತಮ್ಮ ಆರೋಗ್ಯವನ್ನು ಕಾಪಾಡಿಕೊಳ್ಳಬೇಕು. ಆರೋಗ್ಯವೇ ಭಾಗ್ಯ. ಆರೋಗ್ಯ ಕಾಪಾಡಿಕೊಂಡರೆ ಮಾತ್ರ ಜೀವನದಲ್ಲಿ ಏನಾದರೂ ಸಾಧನೆ ಮಾಡಲು ಸಾಧ್ಯವಾಗುತ್ತದೆ. ಆರೋಗ್ಯಕ್ಕೆ ಬಡವ ಶ್ರೀಮಂತ ಭೇದಭಾವವಿಲ್ಲ ಎಂದು ಹೇಳಿದರು. ಪೌರಕಾರ್ಮಿಕರು ಮತ್ತು ಪೊಲೀಸರು ಸದಾ ಕರ್ತವ್ಯ ನಿರ್ವಹಿಸಬೇಕಾಗುತ್ತದೆ. ನೀವು ಆರೋಗ್ಯವಾಗಿದ್ದರೆ ಕುಟುಂಬ ಚೆನ್ನಾಗಿರುತ್ತದೆ. ಕುಟುಂಬ ಚೆನ್ನಾಗಿದ್ದರೆ ಶಾಂತಿ, ನೆಮ್ಮದಿ ಇರುತ್ತದೆ. ಹೀಗಾಗಿ ಮದ್ಯಪಾನ, ಧೂಮಪಾನದಂತಹ ದುಶ್ಚಟಗಳಿಗೆ ಬಲಿಯಾಗದೆ ಆರೋಗ್ಯವನ್ನು ಕಾಪಾಡಿಕೊಳ್ಳಿ ಎಂದರು. ಪೌರಾಯುಕ್ತ ಜಿಎನ್ ಚಲಪತಿ ಮಾತನಾಡಿದರು. ನಗರಸಭೆ ಉಪಾಧ್ಯಕ್ಷೆ ಕೆ ರಾಣಿಯಮ್ಮ, ನಗರ ಠಾಣೆ ಇನ್ಸ್ಪೆಕ್ಟರ್ ವಿಜಿಕುಮಾರ್, ಗ್ರಾಮಾಂತರ ಠಾಣೆ ಇನ್ಸ್ಪೆಕ್ಟರ್ ಶಿವರಾಜ್, ಡಾಕ್ಟರ್ ನಿತಿನ್, ನಗರಸಭೆಯ ಅಧಿಕಾರಿಗಳಾದ ಆರತಿ, ಸಿಕೆ ಬಾಬು, ಪೌರಕಾರ್ಮಿಕರು, ಪೊಲೀಸರು ಭಾಗವಹಿಸಿದ್ದರು.
ಹಣವನ್ನು ಬೇಕಿದ್ರೆ ಯಾವಾಗ ಬೇಕಿದ್ರೂ ಗಳಿಸ್ಬೋದು, ಆದರೆ ಆರೋಗ್ಯನ ಗಳಿಸೋಕ್ಕಾಗಲ್ಲ. ಹಾಗೆ ಆರೋಗ್ಯ ಒಂದಿದ್ರೆ ನಾವು ಜೀವನದಲ್ಲಿ ಏನು ಬೇಕಿದ್ರೂ ಮಾಡೋದು. ಆರೋಗ್ಯ ಬಹಳ ಮುಖ್ಯ. ಹಾಗಾಗಿ ಇವತ್ತು ನಮ್ಮ ಚಲಪತಿ ಸಾಹೇಬರು ಬಹಳ ಒಳ್ಳೆಯ ಒಂದು ಕಾರ್ಯಕ್ರಮನ ಹಮ್ಮಿಕೊಂಡಿದ್ದಾರೆ. ಯಾಕಂದರೆ ಪಾಪ ನಮ್ಮ ಪೌರ ಕಾರ್ಮಿಕರು ಮತ್ತು ಪೊಲೀಸ್ನವರು ಹಗಲು ರಾತ್ರಿ ದುಡಿತಾರೆ, ದಿನಾ ಕಷ್ಟಪಡ್ತಾರೆ, ದಿನಾ ರೋಡ್ ಗುಡಿಸ್ತಾರೆ, ದಿನಾ ಕಸ ಎತ್ತಾರೆ. ನಮಗೆ ನಮ್ಮ ಒಂದು ಮನೆಯ ಕಸನೇ ಅಸಹ್ಯ ಅನ್ನಿಸ್ತದೆ. ಅಂಥದ್ರಲ್ಲಿ ಇಡೀ ನಗರಸಭೆ ವ್ಯಾಪ್ತಿಯ ಕಸವನ್ನು ಎತ್ತಿ ತಗೊಂಡೋಗಿ ಕ್ಲೀನ್ ಮಾಡಿ ನಮ್ಮ ಪಟ್ಟಣವನ್ನು ಸ್ವಚ್ಛವಾಗಿಡುವಂತಹ ನೀವುಗಳು ಏನಿದ್ದೀರಿ ಪೌರ ಕಾರ್ಮಿಕರು, ನಿಮ್ಮ ಆರೋಗ್ಯ ಬಹಳ ಮುಖ್ಯ. ಹಾಗಾಗಿ ಅಂತ ಒಂದು ಒಳ್ಳೆ ಕಾರ್ಯಕ್ರಮನ ಹಮ್ಮಿಕೊಂಡಿದ್ದಾರೆ. ಬೇರೆ ಬೇರೆ ವೈದ್ಯರನ್ನ ಕರೆಸಿ ಇವತ್ತೇನು ಲಿವರ್ದು ಇದು ಚೆಕ್ ಮಾಡ್ತಾರೆ. ಅದೇ ರೀತಿ ಹಾರ್ಟ್, ಇತ್ತೀಚಿನ ದಿನಗಳಲ್ಲಿ ಹಾರ್ಟ್ ಅಟ್ಯಾಕು, ಹಾರ್ಟ್ ಸಂಬಂಧಪಟ್ಟಂತಹ ಡಿಸೀಸಸ್ ಜಾಸ್ತಿ ಆಗಿದ್ದಾವೆ. ಹಾಗಾಗಿ ಅಂಥವರನ್ನೆಲ್ಲ ಕರೆಸ್ಬಿಟ್ಟು ಒಳ್ಳೆ ಟೆಸ್ಟ್ ಮಾಡಿಸಿ ನಿಮ್ಮ ಆರೋಗ್ಯ ಚೆನ್ನಾಗಿಟ್ಕೊಳ್ಳಿ. ಆರೋಗ್ಯ ಚೆನ್ನಾಗಿದ್ರೆ ಫ್ಯಾಮಿಲಿ ಚೆನ್ನಾಗಿರುತ್ತೆ, ಫ್ಯಾಮಿಲಿ ಚೆನ್ನಾಗಿದ್ರೆ ನಮಗೆ ನೆಮ್ಮದಿ ಇರುತ್ತೆ. ಹಾಗಾಗಿ ಎಲ್ಲರೂ ನಿಮ್ಮ ಆರೋಗ್ಯದ ಕಡೆ ಗಮನ ಹರಿಸಿ ಅಂತ ಹೇಳಿ ಇಂತಹ ಒಂದು ಒಳ್ಳೆಯ ಕಾರ್ಯಕ್ರಮದ ಸದುಪಯೋಗ ಪಡಿಸ್ಕೊಳ್ಳಿ. ಇದು ಎಲ್ಲರಿಗೂ ಭಾರಿ ಮುಖ್ಯವಾದಂಥದ್ದು. ಅದರಲ್ಲಿ ಬಡವ ಶ್ರೀಮಂತ ಅನ್ನೋ ಪ್ರಶ್ನೆ ಇಲ್ಲ, ಆರೋಗ್ಯ ಎಲ್ಲರಿಗೂ ಮುಖ್ಯ ಅಂತ ಒಂದು ಒಳ್ಳೆಯ ಕಾರ್ಯಕ್ರಮವನ್ನು ಮಾಡಿದ್ದೀರಿ. ಅದಕ್ಕೆ ಎಲ್ಲರದ್ರ ಸದುಪಯೋಗ ಪಡಿಸ್ಕೊಂಡು ನಿಮ್ಮ ನಿಮ್ಮ ಆರೋಗ್ಯವನ್ನ ಕಾಪಾಡಿಕೊಳ್ಳಿ ಅಂತ ಹೇಳಿ ನನ್ನ ಎರಡು ಮಾತು ಮುಗಿಸ್ತೇನೆ.
ಮನುಷ್ಯನಿಗೆ ಎಷ್ಟೇ ಇದ್ರೇನೋ ಆರೋಗ್ಯ ಅನ್ನೋದು ಬಹಳ ಮುಖ್ಯ. ಸೊ ಈ ಒಂದು ಕಾರ್ಯಕ್ರಮದಡಿ ನಾನು ನಮ್ಮ ಡಾಕ್ಟರ್ಗೆ ಕೇಳಿದೆ, ಪೌರ ಕಾರ್ಮಿಕರು ಮತ್ತು ಪೊಲೀಸ್ ಇಲಾಖೆಯವರು ಅತ್ಯಂತ ರಿಸ್ಕಿಯಾಗಿ ಕೆಲಸ ಮಾಡ್ತಿರ್ತಾರೆ, ದಯವಿಟ್ಟು ಅವರ ಆರೋಗ್ಯನ ಸುಧಾರಿಸೋದು ಸಹ ನಮ್ಮ ಕರ್ತವ್ಯ ಅಂತ ಈ ಒಂದು ಹೇಳಿದಾಗ ನಮ್ಮ ಪಕ್ಕದ ತಾಲೂಕಿನವರೇ ಡಾಕ್ಟರ್ ಅವರು, ಶ್ರೀನಿವಾಸಪುರ ತಾಲೂಕದ ಲೋಚರಪಲ್ಲಿ ಅಂತ ಪ್ರಖ್ಯಾತ ವೈದ್ಯರು. ಇವತ್ತು ನಾನು ಸಹ ಆರೋಗ್ಯವಾಗಿ ನಿಮ್ಮ ಮುಂದೆ ಮಾತಾಡ್ತಿದ್ದೇನೆ ಅಂದ್ರೆ ಅದಕ್ಕೆ ಅವರೇ ಸಹ ಕಾರಣೀಭೂತರು. ಯಾಕಂದ್ರೆ ನನಗೂ ಆರೋಗ್ಯ ಹದಗೆಟ್ಟಾಗ ನಾನು ಅವ್ರ ಹತ್ರ ಹೋಗ್ತೀನಿ. ಸೊ ಹಂಗಾಗಿ ಅವರ ಸೇವೆಯನ್ನು ಎಲ್ಲರೂ ಪಡ್ಕೊಬೇಕು. ಅವ್ರಿಗೂ ಸಹ ನಾನು ಈ ಕಾರ್ಯಕ್ರಮಕ್ಕೆ ಬನ್ನಿ ಅನ್ನೋದಕ್ಕೂ ಭಾರಿ ಖುಷಿಯಾಗಿ ಎಲ್ಲ ಮಾಡೋಣ, ನಮ್ದು ಪಕ್ಕೂರ್ನವರು, ಆಮೇಲೆ ಜೊತೆಗೆ ಇದೇ ಊರಲ್ಲಿ ಅವ್ರ ಮಾವ ಇದ್ದಾರೆ, SLN medical store ನಿಮ್ಗೆ ಗೊತ್ತಿರ್ಬೋದು. ಇಲ್ಲಿ ಖುಷಿಯಾಗಿ ಅವರು ಒಪ್ಕೊಂಡು ಬಂದ್ರು. ನಿಮಗೆ ಗೊತ್ತಾಗ್ತದೆ ಅವ್ರ ಹಾಸ್ಪಿಟ್ಲ್ಗೆ ಹೋದಾಗ ಅವ್ರು ಎಷ್ಟು ಬ್ಯುಸಿ ಇರ್ತಾರೆ ಅಂತ. ರಮಯ್ಯ ಮೆಡಿಕಲ್ ಕಾಲೇಜಲ್ಲೆಲ್ಲ ಕೆಲಸ ಮಾಡಿದ್ದಾರೆ, ಹೊರದೇಶದಲ್ಲಿ ಹೋಗಿ ಅವರು ಉನ್ನತ ವ್ಯಾಸಂಗ ಮಾಡ್ಕೊಂಡು ಬಂದಂತ ಒಬ್ಬ ಪ್ರಸಿದ್ಧಿ ವೈದ್ಯರು ಅವರಿಗೆ. ಸೊ ಅವ್ರು ಎಷ್ಟು ಬ್ಯುಸಿ ಇರ್ತಾರೆ ಅಂದ್ರೆ ನಾವು ಹೋದ್ರೆ ಸುಮಾರು ಗಂಟೆ ಕಾಯ್ಬೇಕಾಗ್ತದೆ ಅವ್ರ ಒಂದು ಅಪಾಯಿಂಟ್ ತಗೊಳ್ಳಿಕ್ಕೆ. ಅಂತ ಒಂದು ಅಮೂಲ್ಯವಾದ ಸಮಯವನ್ನ ನಮ್ಗೆ ಕೊಟ್ಟು ನಮ್ಮ ಊರಿಗೆ ಬಂದಿದ್ದಾರೆ. ಮೊದಲನೇದಾಗಿ ನಾನು ಎಲ್ಲ ಸಿಬ್ಬಂದಿ ಪರವಾಗಿ ಆಭಾರಿಯಾಗಿರ್ತೇನೆ ಅಂತ ಈ ಸಂದರ್ಭದಲ್ಲಿ ತಿಳಿಸ್ತೇನೆ. ಅದೇ ರೀತಿಯಾಗಿ ಇನ್ನೊಬ್ಬ ಐಕಾನ್ ನಮ್ಮ ಜಿಲ್ಲೆಗೆ ಬಂದಿರೋದು, ನಾವೆಲ್ಲ ನೋಡಿ ಬೆಳೆದಂಥವ್ರು ಜಗನ್ನಾಥ ರೈ ಸರ್ ಅವರು, ಅಡಿಷನಲ್ SP ಅವರು. ನಿಮಗೆ ಮುಂದೆ ಹೋಗ್ತದೆ, ನಾನು ಹೇಳ್ಬಾರ್ದು, ಮುಂದೆ ಹೋಗ್ತಾ ಗೊತ್ತಾಗ್ತದೆ. ಕೆಲವರಿಗೆಲ್ಲ ಅವರೇ ಸ್ವಪ್ನದಲ್ಲಿ ಬರ್ತಾರೆ ಮುಂದಿನ ದಿನಗಳಲ್ಲಿ. ಆ ತರ ನಾವು ಇಲಾಖೆಯಲ್ಲಿ ಅತ್ಯಂತ ಹೆಸರು ಮಾಡಿದಂತ ನಿಷ್ಠಾವಂತ ಅಧಿಕಾರಿ ಅಂತ ಈ ಸಂದರ್ಭದಲ್ಲಿ ಹೇಳಿದ್ರೆ ತಪ್ಪಾಗ್ಲಾರ್ದು. ಅವರು ಸಹ ಈ ತಾಲೂಕಿಗೆ ಬಂದಿರೋದು ಮತ್ತು ಈ ಜಿಲ್ಲೆಗೆ ಬಂದಿರೋದು ಹೆಮ್ಮೆಯ ವಿಚಾರ. ಮುಂದಿನ ದಿನಗಳಲ್ಲಿ ಕಾನೂನು ಸುವ್ಯವಸ್ಥೆ ತುಂಬಾ ಚೆನ್ನಾಗಿರುತ್ತೆ ಅವರ ಒಂದು ನಾಯಕತ್ವದಲ್ಲಿ ಅಂತ ನಾನು ಈ ಸಂದರ್ಭದಲ್ಲಿ ತಿಳಿಸ್ತಾ, ಅವರು ಸಹ ಈ ಒಂದು ಕಾರ್ಯಕ್ರಮಕ್ಕೆ ಬಂದಿದ್ದಾರೆ, ಅವ್ರಿಗೂ ಸಹ ನಾನು ಆಭಾರಿಯಾಗಿದ್ದು ಅವ್ರಿಗೂ ಧನ್ಯವಾದಗಳನ್ನು ತಿಳಿಸ್ತೇನೆ. ಅದೇ ರೀತಿಯಾಗಿ ನಮ್ಮ ಉಪಾಧ್ಯಕ್ಷರು ನಿಮಗೆಲ್ಲ ಗೊತ್ತಿದೆ, ಸರಳ ಜೀವಿ, ಸಮಾಜಮುಖಿಯಾಗಿ ಕೆಲಸಗಳು ಮಾಡ್ಕೊಂಡು ಹೋಗ್ತಾರೆ, ಅವರು ಈ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ, ಅವರಿಗೂ ನನ್ನ ಇಲಾಖೆ ವತಿಯಿಂದ ಧನ್ಯವಾದಗಳನ್ನು ತಿಳಿಸ್ತಾ, ಮತ್ತು ಇಬ್ಬರು ನನ್ನ ಆತ್ಮೀಯ ಸ್ನೇಹಿತರು ಎಲ್ಲ ಜೊತೆ ಜೊತೆಗೆ ಕೆಲಸ ಮಾಡ್ತಿರೋಂಥವ್ರು, ಸೊ ಅವರು ಸಹ ಈ ಸಂದರ್ಭದಲ್ಲಿ ನನಗೆ ಸಹಕಾರ ಕೊಟ್ಟಿದ್ದಾರೆ. ಸೊ ಅವ್ರಿಗೆ ಮೊದಲಿಂದಾನು ಕೊಡ್ತಾ ಇದ್ರೆ ಮುಂದಿನ ದಿನಗಳಲ್ಲೂ ನನ್ನ ಜೊತೆ ಒಟ್ಟಾಗಿರ್ತೀವಿ. ಒಂದೇ ಜಾತಿಗೆ ಸೇರಿದವರು, ಸರ್ಕಾರಿ ನೌಕರ ಜಾತಿ ನಮ್ದು. ಸೊ ಹಂಗಾಗಿ ಅವರಲ್ಲಿ ಕೇಳ್ತೀವಿ, ಪೊಲೀಸ್ ಫ್ಯಾಮಿಲಿಗಳು ಬರ್ತಾರೆ, ಇದನ್ನು ಸದುಪಯೋಗನ ಪಡ್ಕೊಬೋದು, ಪಡ್ಕೊಂಡು ನಿಮ್ಮ ಆರೋಗ್ಯವನ್ನು ಕಾಪಾಡ್ಕೋಬೇಕಂತ ಎಲ್ಲ ಪೌರ ಕಾರ್ಮಿಕರಲ್ಲಿ ನಾನು ತಿಳಿಸ್ತಾ ಈ ಒಂದು ಕಾರ್ಯಕ್ರಮ.
ಅಂದರೆ ಈಗ ನಾವು ಭಾಳ ಸಲ ನಿಮ್ಮ ಸ್ವಚ್ಛತೆ ನಿಮ್ಮ ಕಡೆಯಿಂದ ಲೈಕ್ ಸ್ವಚ್ಛತೆ ಬಗ್ಗೆ ಹೆಚ್ಚು ಕಾಳಜಿ ಬಂದಾದ ನಂತರ ಈ ಕಮ್ಯುನಿಕೇಬಲ್ ಡಿಸೀಸಸ್ ಅನ್ನೋದು ಕಡಿಮೆ ಆಗ್ತಾ ಹೋಗ್ತಾ ಇದೆ. ಕಮ್ಯುನಿಕೇಬಲ್ ಡಿಸೀಸಸ್ ಅಂದರೆ ಈ ಟೈಫಾಯ್ಡು, ಡೆಂಗಿ, ಮಲೇರಿಯಾ ಅಂತ ಕಡಿಮೆ ಆಗ್ತಾ ಹೋಗ್ತಾ ಇದೆ. ಯಾಕಂದರೆ ನೀವೆಲ್ಲ ಸ್ವಚ್ಛತೆ ಬಗ್ಗೆ ನೀವು ಭಾಳ ಇಂಪಾರ್ಟೆನ್ಸ್ ಕೊಟ್ಟು ಎಲ್ಲ ಕ್ಲೀನಾಗಿ ಇರ್ತಾ ಇದ್ದೀರ. ಈಗ ನಮ್ಮ ದೇಶದಲ್ಲಿ 70% ತೀರ್ಕೊತಾ ಇರೋದು ನಾನ್ ಕಮ್ಯುನಿಕೇಬಲ್ ಡಿಸೀಸಸ್ ಅಂತ, NCD diseases ಅಂತ ಹೇಳ್ತೀವಿ. ಅದೇನಂದರೆ ಈ ನಮ್ಮ ಜೀವನ ಶೈಲಿಗೆ ಸಂಬಂಧಪಟ್ಟ ಡಿಸೀಸಸ್ ಯಾವುದಂದರೆ ಡಯಾಬಿಟೀಸು, ಮತ್ತು BP, ರಕ್ತ ಒತ್ತಡ ಇರೋದು, ಸ್ಟ್ರೋಕು, ಹಾರ್ಟ್ ಅಟ್ಯಾಕ್ಸು, ಮತ್ತು ಈ ಥರ ಕ್ಯಾನ್ಸರ್ಸು, ಲಿವರ್ ಡಿಸೀಸಸ್ಸು, ಮೂತ್ರಪಿಂಡ ಕಾಯಿಲೆಗಳು, ಇವೆಲ್ಲ ನಾನ್ ಕಮ್ಯುನಿಕೇಬಲ್ ಡಿಸೀಸಸ್. ಇವು ಹೇಗೆ ಬರುತ್ತೆ ಅಂದರೆ ನಮ್ಮ ಜೀವನ ಶೈಲಿಯಿಂದ ಬರುತ್ತೆ. ಹೇಗಂದರೆ ತಿನ್ನೋ ಆಹಾರ, ಯಾವ ಥರ ಆಹಾರ ತಿನ್ನೋದು. ಮೊದಲು ಎಲ್ಲ ನಮ್ಮ ಕಾಲದಲ್ಲೆಲ್ಲ ಬರೀ ರಾಗಿ ಮತ್ತು ಈ ಸಿರಿಧಾನ್ಯಗಳು ತಿಂತಾಯಿದ್ರು ಒಂದು 20-30 ವರ್ಷದ ಹಿಂದೆ. ಈಗ ಬರೀ ನಾವು ರೈಸ್ ತಿಂತೀವಿ, ಅದು 3 ಹೊತ್ತು ತಿಂತಾಯಿದ್ವಿ. ಈಗ ಭಾಳ ಜನ ಈ ಊಟ ಕೊರತೆಯಿಂದ ಸಾಯ್ತಾ ಇಲ್ಲ, ಊಟ ಹೆಚ್ಚಿಗೆ ಜಾಸ್ತಿಯಾಗಿ ಸಾಯ್ತಾ ಇದ್ದಾರೆ. ಅಂದರೆ ಕಾಯಿಲೆಗಳು ಎಲ್ಲ ಬರ್ತಾ ಇರೋದು ಹೆಚ್ಚಿಗೆ ಊಟ ಮಾಡೋದ್ರಿಂದ, ಅಂದರೆ ಕ್ಯಾಲರೀಸ್ ಹೆಚ್ಚಿಗೆ ತಿನ್ನೋದ್ರಿಂದ ಬರ್ತಾ ಇದೆ. ಸೊ ಅದರಿಂದ ನಮ್ಮ ಊಟದ ಪದ್ಧತಿ ಶೈಲಿಯನ್ನು ಚೇಂಜ್ ಮಾಡ್ಕೋಬೇಕು. 3 ಹೊತ್ತು ರೈಸ್ ಅವಶ್ಯಕತೆ ಇಲ್ಲ ನಮಗೆ, 2 ಹೊತ್ತು ಅಥವಾ ಒಂದು ಹೊತ್ತಾದರೂ ಸಿರಿಧಾನ್ಯಗಳನ್ನ ತಿನ್ನಲಿಕ್ಕೆ ಪ್ರಯತ್ನ ಪಡೋಣ, ಅದು ತುಂಬ ಇಂಪಾರ್ಟೆಂಟು. ಈಗ ನೆಕ್ಸ್ಟ್ ಬರೋ ಕಾಯಿಲೆಗಳೆಲ್ಲ ಇವೆ. ಯಾಕಂದರೆ ನಾವು ಇದ್ರ ಬಗ್ಗೆ ಆದ್ಯತೆ ಭಾಳ ಕೊಟ್ಟು ಇನ್ಫೆಕ್ಷನ್ಸ್ ಕಡಿಮೆ ಆಗ್ತಾ ಇದೆ, ಬಟ್ ಈ ಥರ ಕಾಯಿಲೆಗಳು ಜಾಸ್ತಿ ಆಗ್ತಾ ಇದೆ. ಮತ್ತು ಸ್ಮೋಕಿಂಗು, ಆಲ್ಕೋಹಾಲ್, ಈಗ ಭಾಳ ಜನ ನಾನು ನೋಡ್ದಂಗೆ ಕರ್ಮಚಾರಿಗಳು ಭಾಳ ಜನ ಕುಡಿತಾರೆ. ಸೊ ಅದನ್ನು ಅಷ್ಟೇ ಸೀಮಿತವಾಗಿ ಕುಡಿಯೋದು, ಅಥವಾ ಸೀಮಿತ ಅನ್ನೋದು ನಮ್ಮ ಮೈಂಡಲ್ಲಿ ಇರೋದಿಲ್ಲ. ಅದು ಒಂದ್ಸಲಿ ದಾರಿ ತಪ್ಪಿದ್ರೆ ಅದು ಬೆಳಗಿಂದ ಸಂಜೆವರೆಗೂ. ಸೊ ಇದನ್ನು ಈ ಜೀವನ ಶೈಲಿ ಪದ್ಧತಿ ಕಾಯಿಲೆಗಳಂದರೆ ಇವು ಸ್ಮೋಕಿಂಗ್ ಅವಾಯ್ಡ್ ಮಾಡೋದು, ಅಥವಾ ಆಲ್ಕೋಹಾಲ್ ಕುಡಿಯೋದ್ರಿಂದ ಬರೋ ಕಾಯಿಲೆಗಳು, ಮತ್ತು ಈ ಲಿವರ್ಗೆ ಸಂಬಂಧಪಟ್ಟ ಸ್ಪೆಷಲಾಗಿ ಕೆಲವು ಕಾಯಿಲೆಗಳಿದೆ. ಏನಂದರೆ ಹೆಪಟೈಟಿಸ್ ಬಿ, ಹೆಪಟೈಟಿಸ್ ಸಿ ಅಂತ. ಇದು ಬಹಳ ಜನಕ್ಕೆ ಗೊತ್ತಿಲ್ಲ, ಅವ್ರಿಗೆ ಇದೆ ಅಂತ ಸಹ. ಈಗ ನಾನು ಭಾಳ ರಾಮಯ್ಯಲ್ಲಿದ್ದಾಗ ಶಿಡ್ಲಘಟ್ಟ ತಾಲೂಕು, ಚಿಕ್ಕಬಳ್ಳಾಪುರ ತಾಲೂಕಿಂದನೇ ಭಾಳ ಜನ ಹೆಪಟೈಟಿಸ್ ಬಿ ಕಾಯಿಲೆಗಳು ನೋಡ್ತಾ ಇದ್ವಿ. ಅವ್ರಿಗೇನಂದ್ರೆ ಚಿಕ್ಕ ವಯಸ್ಸೆಲ್ಲ ಬಂದಿರುತ್ತೆ, ಬಟ್ ಅದು ಲಿವರ್ ಡ್ಯಾಮೇಜ್ ಆಗಿ ಫೇಲ್ಯೂರ್ ಬರಬೇಕಂದ್ರೆ 30ರಿಂದ 40 ವರ್ಷ ತೊಗೊಳುತ್ತೆ. ಬಟ್ ಅವ್ರಿಗೆ ಕಾಣಿಸ್ಕೊಂಡಾಗ ಅದು already major damage, liver cancer, liver failure ಆಗಿರುತ್ತೆ. ಸೊ ಅದರಿಂದ ನಾನು ಎಲ್ಲ ಪೌರಕಾರ್ಮಿಕರು ಎಸ್ಪೆಷಲಿ ನೀವು ಮಾಡೋ ಕೆಲಸದಲ್ಲಿ ರಿಸ್ಕ್ ಭಾಳ ಇರ್ತದೆ ಈ ಹೆಪಟೈಟಿಸ್ ಬಿ ಮತ್ತು ಸಿ. ಸೊ ಅದಕ್ಕೆ ನಾನು ನಮ್ಮ ಆತ್ಮೀಯ ಚಲಪತಿ ಅವ್ರಿಗೆ ಕಿಟ್ಸ್ ಎಲ್ಲ ಕಳಿಸ್ಕೊಡ್ತೇನೆ. ಸೊ ನೆಕ್ಸ್ಟ್ ಟೈಮ್ ಯಾರಾದರೂ ನರ್ಸ್ ಇಟ್ಕೊಂಡು ನೀವು ಎಲ್ಲರಿಗೂ ಚೆಕ್ ಮಾಡಿಬಿಡಿ ಹೆಪಟೈಟಿಸ್ ಬಿ. ಸೊ ಫ್ರೀಯಾಗಿ ಚೆಕ್ ಮಾಡಿ ಕ್ಯಾಂಪು ನನಗೆ ಇನ್ಫಾರ್ಮ್ ಮಾಡ್ತಾರೆ. ಯಾರು ಪಾಸಿಟಿವ್ ಇರ್ತೋ ಅವ್ರಿಗೆ ಮೆಡಿಸಿನ್ ಅವಶ್ಯಕತೆ ಬರ್ತದೆ. ಸೊ ನಮ್ಮ ಉದ್ದೇಶ ಏನಂದರೆ, ಈ ಶಿಬಿರದ ಉದ್ದೇಶ ಈ ನಾನ್ ಕಮ್ಯುನಿಕೇಬಲ್ ಡಿಸೀಸಸ್ಸು ಸಿಂಪ್ಟಮ್ ಬರೋವರೆಗೂ, ಕಾಯಿಲೆ ಇದು ನಿಮ್ಮ ಸೈನ್ಸ್ ಕಾಣಿಸೋವರೆಗೂ, ಸೂಚನೆ ಬರೋವರೆಗೂ ಕಾದರೆ ಒಳ್ಳೇದಲ್ಲ. 40 ವರ್ಷ ಆದಮೇಲೆ ಪ್ರತಿಯೊಬ್ಬರು 6 ತಿಂಗಳಿಗೊಮ್ಮೆ ಶುಗರ್ ಚೆಕ್ ಮಾಡೋದು, BP check ಮಾಡಿಸ್ಕೊಳ್ಳೋದು, ಮತ್ತು ರೆಗ್ಯುಲರಾಗಿ ವೆಯ್ಟ್ ಕರೆಕ್ಟಾಗಿದೆಯಾ ನಿಮ್ಮ ಹೈಟಿಗೆ ಅಂತ ಚೆಕ್ ಮಾಡಿಸ್ಕೊಳ್ಳಿ. ಮೂರು ಅತ್ಯವಶ್ಯಕತೆ. ಒಂದು ಅಲ್ಟ್ರಾಸೌಂಡ್. ಇದು 40 ವರ್ಷ ಆದಮೇಲೆ ಪ್ರತಿಯೊಬ್ಬರು ಮಾಡಿಸೋದು ಒಳ್ಳೇದು. ಯಾಕಂದರೆ ನೀವು ಕಾಯಿಲೆ ಬಂದಿದೆ ಅಂತ ತಿಳ್ಕೊಳ್ಳಿಕ್ಕೆ ಮಿನಿಮಮ್ 5 ವರ್ಷ ಮುಂಚೆನೇ ಇವೆಲ್ಲ ಚೇಂಜಸ್ ಆಗಿರುತ್ತೆ. ಸೊ ಇದಂತೂ ಕಂಪಲ್ಸರಿ ರೂಢಿ ಮಾಡ್ಕೊಂಬಿಡಿ. 40 ವರ್ಷ ಆದಮೇಲೆ ಒಂದು sugar test, BP test, cholesterol test, ಒಂದು ಅಲ್ಟ್ರಾಸೌಂಡ್ ಸ್ಕ್ಯಾನ್. ಇದು ಮಾಡಿಸೋದ್ರಿಂದ ನಮಗೆ 10 ವರ್ಷದಲ್ಲಿ ಮೇಜರ್ ಡ್ಯಾಮೇಜ್ ಏನು ಆಗಬೇಕಾಗತ್ತೋ ಅದು ಮುಂಚೆನೇ ತಿಳ್ಕೊಬೋದು. ಸೊ ಈ ಉದ್ದೇಶದಿಂದ ಮೊದಲೇ ಪ್ರಿವೆಂಟಿವ್ ಆಗಿ ನಾವು ಏನು ಮಾಡ್ಬೋದು ಅನ್ನೋ ಒಂದೇ ಕಾರಣದಿಂದ ಶಿಬಿರ ನಡೆಸ್ತಾ ಇದ್ವಿ. ಸೊ ಯಾರಿಗೇನಾದರೂ ಕಾಯಿಲೆ ಇದ್ದರೆ ಅದನ್ನ ತಿಳ್ಕೊಂಡು ಮುಂದೆ ಮೇಜರ್ ಡ್ಯಾಮೇಜ್ ಆಗಿ ಮೇಜರ್ ಕಾಯಿಲೆಗೆ ಅದು ಕನ್ವರ್ಟ್ ಆಗದಿರೋಕ್ಕೆ ಮುಂಚೆನೇ ಟ್ರೀಟ್ಮೆಂಟ್ ಕೊಟ್ಟರೆ ಅದು ಉಪಶಮನ ಮಾಡ್ಬೋದು ಅಂತ ಉದ್ದೇಶದಿಂದ ಈ ಶಿಬಿರ ಹಮ್ಮಿಕೊಂಡಿದ್ದೇವೆ.
ಡಿಇ ಪ್ರೀತಿ ಸಿಬಿಎಸ್ಇ ಸ್ಕೂಲ್, ತಿಮ್ಮಸಂದ್ರ, ಚಿಂತಾಮಣಿ. ನಮ್ಮ ಶಾಲೆಯಲ್ಲಿ 2025-26ನೇ ಸಾಲಿನ pre school, LKG, UKG, grade 1 to grade 10 CBSE ಪಠ್ಯಕ್ರಮದ ದಾಖಲಾತಿ ಪ್ರಾರಂಭವಾಗಿದೆ. ನಮ್ಮಲ್ಲಿ IIT, JEE, NEET integrated coaching ಅನ್ನು ನೀಡಲಾಗುತ್ತಿದೆ. ನಮ್ಮಲ್ಲಿ scouts and guides, yoga, karate, dance ಮುಂತಾದ ಕೋ ಕರಿಕ್ಯುಲರ್, ಎಕ್ಸ್ಟ್ರಾ ಕರಿಕ್ಯುಲರ್ ಆಕ್ಟಿವಿಟೀಸ್ ತರಬೇತಿಯನ್ನು ನೀಡಲಾಗುತ್ತಿದೆ. ನಮ್ಮಲ್ಲಿ pre school lab, advanced computer lab, digital class rooms, advanced science lab ಜೊತೆಯಲ್ಲಿ ಪ್ರತಿ ಮಗುವಿನ ಸಂಪೂರ್ಣ ಅಭಿವೃದ್ಧಿಗಾಗಿ ಗಮನ ನೀಡಲಾಗುವುದು.